ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ಶಾಸಕರ ಮಾದರಿ ಉರ್ದು ಆಂಗ್ಲ ಶಾಲೆಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ಜರುಗಿತು. ಹೌದು ವೀಕ್ಷಕರೇ, ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಸ್ಥಾಪಿಸಲ್ಪಟ್ಟ ಸರ್ಕಾರಿ ಶಾಸಕರ ಮಾದರಿ ಉರ್ದು ಶಾಲೆ ಹಾಗೂ ಆಂಗ್ಲ ಮಾಧ್ಯಮ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಜರುಗಿತು. ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಚಿಕ್ಕೋಡಿ ಜಿಲ್ಲಾ ಮಧ್ಯಾಹ್ನ ಬಿಸಿ ಊಟದ ಅಧಿಕಾರಿ ರಾಜೇಂದ್ರ ತೇರ್ದಾಳ್ ಪುಟಾಣಿ ಮಕ್ಕಳು ಹಾಗೂ ವೇದಿಕೆಯ ಮೇಲಿರುವ ಗಣ್ಯರಿಂದ ಸಸಿಗೆ ನೀರೆನಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಐದು ವರ್ಷಗಳ ಹಿಂದೆ ಈ ಶಾಲೆಗೆ ಭೇಟಿ ನೀಡಿದ್ದೆ. ಆಗಿನ ಶಾಲೆಗೂ ಮತ್ತು ಈಗಿನ ಶಾಲೆಗೂ ಅಜಗಜಾಂತರ ಅಭಿವೃದ್ಧಿ ಹೊಂದಿದ್ದು ಖುಷಿ ತಂದಿದೆ. ಈ ಶಾಲೆಗೆ ಮೂಲಭೂತ ಸೌಕರ್ಯ ಕೊರತೆ ಇದ್ದಲ್ಲಿ ಕೊಡಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುವೆನು ಎನ್ನುತ್ತಾ ಈ ಶಾಲೆಯು ಯಾವುದೇ ಖಾಸಗಿ ಶಾಲೆಗೆ ಕಡಿಮೆ ಇಲ್ಲ ಎಂದರು. ತಾಲೂಕಾ ಮಧ್ಯಾಹ್ನ ಬಿಸಿ ಊಟದ ಅಧಿಕಾರಿ ಸುಭಾಷ್ ವಲ್ಯಾಪುರ್ ಮಾತನಾಡುತ್ತಾ, ಪಾಲಕರು ದೊಡ್ಡ ಮನೆ ಕಟ್ಟುವುದು, ಹೆಚ್ಚು ಆಸ್ತಿ ಗಳಿಸುವ ಕಡೆಗೆ ಗಮನ ಹರಿಸುವುದರೊಂದಿಗೆ ಸಂಸ್ಕಾರ ಭರಿತ ಶಿಕ್ಷಣವನ್ನು ನೀಡುತ್ತಾ ಮಕ್ಕಳನ್ನೇ ಆಸ್ತಿಗಳಾಗಿ ಮಾಡಿದ್ದರೆ ನಾವು ನೆಲ ಹಿಡಿದ ಸಮಯದಲ್ಲಿ ನಮ್ಮನ್ನು ಆರೈಕೆ ಮಾಡುವವರು ಇಲ್ಲದಿದ್ದರೆ ಸಮಾಜವನ್ನು ಬಿಡಿ, ನಮ್ಮ ಕುಟುಂಬದ ಪರಿಸ್ಥಿತಿಯೇ ಅಧೋಗತಿಗೆ ಹೋಗುತ್ತದೆ ಎಂದರು. ಪುರಸಭೆ ಸದಸ್ಯ ಸಾದಿಕ್ ಸಜ್ಜನ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕ್ರೀಡೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಶಾಲೆಯ ಉತ್ತಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನೆರೆದ ಅತಿಥಿಗಳಿಂದ ಸತ್ಕರಿಸಿ ಪ್ರಮಾಣ ಪತ್ರ ವಿತರಿಸಿದರು. ನಂತರ ರಾತ್ರಿ ಹನ್ನೊಂದರವರೆಗೆ ಮಕ್ಕಳಿಂದ ಸುಮಾರು ನಲವತ್ತೇಳು ವಿವಿಧ ಬಗೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಮುಖ್ಯ ಅತಿಥಿಗಳಾಗಿ ಅಲ್ಲಾವುದ್ದೀನ್ ರೋಹಿಲೆ, ಚಿಕ್ಕೋಡಿ ಜಿಲ್ಲಾ ಮಧ್ಯಾಹ್ನ ಬಿಸಿ ಊಟದ ಅಧಿಕಾರಿ ರಾಜೇಂದ್ರ ತೇರ್ದಾಳ್, ಶಾಲಾ ಸುಧಾರಣಾ ಸಮಿತಿ ಅಧ್ಯಕ್ಷ ಜಹೂರ್ ಅಹಮದ್ ರೋಹಿಲೆ, ಮುಖ್ಯೋಪಾಧ್ಯಾಯರಾದ ಮೊಹಮ್ಮದ್ ಅಲಿ ಪಟೇಲ್, ವಿಶೇಷ ಆಹ್ವಾನಿತರಾದ ತಾಲೂಕಾ ಮಧ್ಯಾಹ್ನ ಬಿಸಿ ಊಟದ ಸಹಾಯಕ ನಿರ್ದೇಶಕರಾದ ಸುಭಾಷ್ ವಲ್ಯಾಪುರ್, ಹನುಮಂತ ಬೇನಾಡಿ, ಔಸಾಫ್ ವಸ್ತಾದ್, ಅಬೂಬಕರ್ ಪಟೇಲ್, ಇಕ್ಬಲ್ ಅಹ್ಮದ್, ಉಮರ್ ಖಾನ್, ಅಲ್ತಾಫ್ ಹುಸೇನ್ ಬಾಗೆ, ಶಿಕ್ಷಕ ವೃಂದದ ಪಾಲಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಭಾಷಾ ಅಲ್ಪಸಂಖ್ಯಾತರ ಬಾಗಲಕೋಟೆ ಜಿಲ್ಲಾಧ್ಯಕ್ಷ ಉಸ್ಮಾನ್ ಶಹಾ ಮಕಾಂದಾರ್ ನಿರೂಪಿಸಿದರು. ರಾಯಬಾಗದಿಂದ ವರದಿಗಾರರು ಸಂಜೀವ್ ಬ್ಯಾಕುಡೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ ಟಿವಿಯನ್ನು. ನಮಸ್ಕಾರ.